ಹೇಗೆ ಅಂತನ ಕೇಳಿ. ಜೂನ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಹದಿನಾರು, ಆಸ್ಟ್ರಿಯಾ ಹಂಗೇರಿ ಸಾಮ್ರಾಜ್ಯದ ರಾಜಕುಮಾರ ಆರ್ಚ್ಡ್ಯೂಕ್ ಫ್ರಾನ್ಸ್ ಫರ್ಡಿನೆಂಡ್ ಬೋಸ್ನಿಯಾದ ರಾಜಧಾನಿ ಸರಯೇವೋಗೆ ಭೇಟಿ ನೀಡಿರ್ತಾರೆ. ಗೆವ್ರಿಲೋ ಪ್ರಿನ್ಸಿಪ್ ಎಂಬ ಹತ್ತೊಂಬತ್ತು ವರ್ಷದ ಸೆರ್ಬಿಯನ್ ಯುವಕ ಬ್ಲ್ಯಾಕ್ ಹ್ಯಾಂಡ್ ಸಂಘಟನೆಯ ಸದಸ್ಯ ಕೂಡ ಆಗಿರ್ತಾರೆ. ಆರ್ಚ್ಡ್ಯೂಕ್ ಮೇಲೆ ಗುಂಡು ಹಾರಿಸ್ತಾನೆ. ಮೊದಲನೇ ಗುಂಡು ರಾಣಿಯನ್ನು ಕೊಂದರೆ, ಎರಡನೇ ಗುಂಡು ಫ್ರಾನ್ಸ್ ಫರ್ಡಿನೆಂಡ್ ಅನ್ನು ಕೊಂದಿತ್ತು. ಆಸ್ಟ್ರಿಯಾ ಸೆರ್ಬಿಯಾ ಮೇಲೆ ಯುದ್ಧ ಘೋಷಣೆ ಮಾಡುತ್ತೆ. ಜರ್ಮನಿ, ಫ್ರಾನ್ಸ್, ಬ್ರಿಟನ್, ಆಸ್ಟ್ರಿಯಾ ಎಲ್ಲರೂ ಮಿತ್ರ ರಾಷ್ಟ್ರಗಳು ಸೇರಿ ಯುದ್ಧಕ್ಕೆ ಇಳಿತಾರೆ. ರಷ್ಯಾ ಸೆರ್ಬಿಯಾ ಕಡೆ ನಿಲ್ಲುತ್ತೆ. ನಾಲ್ಕು ವರ್ಷ ರಕ್ತರಹಿತ ಯುದ್ಧ ಪ್ರಾರಂಭ ಆಗುತ್ತೆ. ಇದೊಂದು ಘಟನೆ ಪ್ರಪಂಚದ ಇತಿಹಾಸವನ್ನೇ ಬದಲಾಯಿಸುತ್ತೆ. ಈ ಎರಡು ಗುಂಡುಗಳು ಯುದ್ಧದ ಬೀಜವನ್ನು ಬಿತ್ತುತ್ತೆ. ಆದರೆ ಇದರ ಹಿಂದೆ ಇದ್ದಿದ್ದೇ ರಾಜಕೀಯ ದ್ವೇಷ, ಮಿತ್ರ ರಾಷ್ಟ್ರಗಳ ಅಸೂಯೆ ಮತ್ತು ಸಾಮ್ರಾಜ್ಯದ ಮೇಲೆ ಇದ್ದ ಹುಚ್ಚು. ಇಂತಹ ಐತಿಹಾಸಿಕ ರಹಸ್ಯಗಳನ್ನು ತಿಳಿಯಲು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ಸ್ ಗಳಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ.